ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಭಾರತವನ್ನ ನೋಡ್ಲಿಕ್ಕೆ ಯಾವುದಾದರೂ ಸ್ಟೇಟಲ್ಲಿ, ರಾಜ್ಯದಲ್ಲಿ ಸಾಧ್ಯ ಇದೆ ಅನ್ನೋದಾದ್ರೆ ಅದು ನಮ್ಮ ಕರ್ನಾಟಕದಲ್ಲಿ ಮಾತ್ರ, ಅದರಲ್ಲೂ ಬೆಂಗಳೂರಲ್ಲಿ ಮಾತ್ರ. ಬಹುಶಃ ಚಿಕ್ಕಪೇಟೆಗೆ ಹೋಗ್ಬಿಟ್ರೆ ಚಿಕ್ಕಪೇಟೆಯಲ್ಲಿ ಇಡೀ ಭಾರತವನ್ನ ನೋಡಬಹುದು. ಅಷ್ಟು ಹೃದಯವಂತ ಕನ್ನಡಿಗರು. ಯಾರು ಕನ್ನಡವನ್ನ ಪ್ರೀತಿ ಮಾಡ್ತಾರೋ, ಯಾರು ಕನ್ನಡಿಗರನ್ನ ಪ್ರೀತಿ ಮಾಡ್ತಾರೋ, ಕನ್ನಡಿಗರು ಅವ್ರನ್ನ ಪ್ರೀತಿ ಮಾಡ್ತಾರೆ, ಅವ್ರನ್ನ ಪ್ರೀತಿ ಮಾಡ್ತಾರೆ. ಏನೋ ಅಷ್ಟೋ ಇಷ್ಟೋ ಭಾಷೆ ವಿಚಾರದಲ್ಲಿ ಒಂದಷ್ಟು ಸಂಘರ್ಷ ನಡಿಬಹುದಷ್ಟೇ, ಕಾವೇರಿಯ ವಿಚಾರದಲ್ಲಿ ಸಂಘರ್ಷ ನಡಿಬಹುದಷ್ಟೇ, ಬೆಳಗಾವಿಯ ಗಡಿ ವಿಚಾರದಲ್ಲಿ ಸಂಘರ್ಷ ನಡಿಬಹುದಷ್ಟೇ. ಆದರೆ ಮಾನವೀಯತೆಯ ದೃಷ್ಟಿ ಬಂದಾಗ, ಮನುಷ್ಯತ್ವದ ದೃಷ್ಟಿ ಬಂದಾಗ ಇಡೀ ದೇಶಕ್ಕೆ ವಿಶ್ವಮಾನವ ಸಂದೇಶವನ್ನು ಕೊಟ್ಟಿದ್ದು ನಮ್ಮ ಬಸವಣ್ಣವರು. ನಮ್ಮ ಬಸವಣ್ಣವರು, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಮನುಷ್ಯನ ಮನುಷ್ಯ ಪ್ರೀತಿ ಮಾಡೋದೇ ದೊಡ್ಡ ಧರ್ಮ. ಮನುಷ್ಯ ಮನುಷ್ಯನ ಪ್ರೀತಿ ಮಾಡೋದಿದೆಯಲ್ಲ, ಅದೇ ದೊಡ್ಡ ಧರ್ಮ. ಅದಕ್ಕಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ. ಹಸಿದವರಿಗೆ ಊಟ ಹಾಕೋದಿದೆಯಲ್ಲ, ಅದೇ ದೊಡ್ಡ ಧರ್ಮ. ಅದಕ್ಕಿಂತ ಯಾವುದು ದೊಡ್ಡ ಧರ್ಮ ಇಲ್ಲ. ಬಾಯಾರಿ ಬಂದವರಿಗೆ ಕುಡಿಲಿಕ್ಕೆ ನೀರು ಕೊಡೋದಿದೆಯಲ್ಲ, ಅದೇ ಧರ್ಮ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯವೇ ಸಕಲ ಪ್ರಾಣಿಗಳಲ್ಲಿ ಅನ್ನೋ ಮಾತನ್ನ ಬಸವಣ್ಣವರು ಹೇಳ್ತಾರೆ. ಆ ಬಸವಣ್ಣವರ ತತ್ವವನ್ನ ಕನ್ನಡಿಗರು ತನ್ನ ಅಂತರಂಗದಲ್ಲಿ ತುಂಬಿಕೊಂಡು ಬಂದಂತ ಎಲ್ಲರನ್ನ, ಈ ನಾಡಿಗೆ ಬಂದಂತ ಎಲ್ಲರನ್ನ ನಾವು ಪ್ರೀತಿ ಮಾಡ್ತೀವಿ, ಗೌರವದಿಂದ ನೋಡ್ತೀವಿ. ಇದು ಎಲ್ಲವನ್ನ ಮಾಡುವಾಗ ನಾನು ನಿಮಗೆ ಹೇಳೋದು ಏನು ಅಂದ್ರೆ, ನಾವು ನಿಮ್ಮನ್ನು ಪ್ರೀತಿ ಮಾಡ್ತೀವಿ ಎನ್ನುವಾಗ ನೀವು ಕನ್ನಡವನ್ನ ಪ್ರೀತಿ ಮಾಡಬೇಕು, ಕನ್ನಡವನ್ನ ಪ್ರೀತಿ ಮಾಡ್ಬೇಕು. ನಿಮ್ಮ ಮನೆಯಲ್ಲಿ ಯಾವುದೇ ಭಾಷೆ ಮಾತಾಡಿ, ನನಗದು ಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಯಾವ ಭಾಷೆ ಬೇಕಾದ್ರೂ ಮಾತಾಡಿ, ಮನೆ ಬಿಟ್ಟು ಆಚೆ ಬಂದಾಗ ನೀವು ಮಾತಾಡಬೇಕಾದ ಭಾಷೆ ಯಾವುದಪ್ಪ ಅಂದ್ರೆ ಅದು ಕನ್ನಡ.
ಕನ್ನಡವನ್ನ ಮಾತಾಡಬೇಕು ಅನ್ನೋದು ನಾನಷ್ಟೇ ಹೇಳುವಂಥದ್ದು. ಬೇರೆ ಇನ್ಯಾವುದು ನಮಗೆ ಧರ್ಮದ ಜಗಳ ಗೊತ್ತಿಲ್ಲ, ಇನ್ಯಾವುದು ಜಗಳ ಗೊತ್ತಿಲ್ಲ. ನಾವು ಕನ್ನಡಿಗರು ಪ್ರೀತಿ ಮಾಡೋದಷ್ಟೇ ಗೊತ್ತಿರೋದು. ಅದಕ್ಕಾಗಿ ನಮ್ಮ ಪ್ರಮೋದ್ ಅವರು, ನಾನು ಅವರು ಅನೇಕ ಸಂದರ್ಭದಲ್ಲಿ ಒಟ್ಟಿಗೆ ಮಾತಾಡುವಾಗ ಅನೇಕ ವಿಚಾರಗಳನ್ನ ಮಾತಾಡ್ತಾ ಇರ್ತೀನಿ. ಅವ್ರು ಹೇಳ್ತಾ ಇದ್ರು, ಇದು ಧಾರ್ಮಿಕವಾದಂಥ ಕಾರ್ಯಕ್ರಮ, ಧರ್ಮ ಸಂದೇಶವನ್ನು ನೀಡುವಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮಕ್ಕೆ ನೀವು ಒಂದು ನಿಮಿಷ ಬಂದು ಹೋಗಿ ಅಂತ ಹೇಳಿದಾಗ ನಮ್ಮ ಪರಸ್ ಭಂಡಾರಿಯವರು, ಪ್ರಮೋದ್ ಅವರು, ನಾವೆಲ್ಲ ನಾವು ಕನ್ನಡ ಪ್ರೀತಿ ಮಾಡ್ತೀವಿ. ಕರ್ನಾಟಕದಲ್ಲಿ ನಮ್ಮ ಮನೆ ಭಾಷೆ ಯಾವುದೇ ಆದರೂ ಕನ್ನಡ ನಮ್ಮ ಭಾಷೆ ಅಂತ ಹೇಳಿ ನಾನು ಅದನ್ನೇ ಹೇಳೋದು. ನಿಮ್ಮ ಕರ್ಮ, ನಿಮ್ಮ ಜನ್ಮಭೂಮಿ ಯಾವುದೇ ಆದರೂ ನಿಮ್ಮ ಕರ್ಮಭೂಮಿ ಕರ್ನಾಟಕ ಅನ್ನೋದನ್ನ ಮರಿಬಾರ್ದು. ನಿಮ್ಮ ಕರ್ಮಭೂಮಿ, ನಿಮ್ಮ ಬದುಕಿನ ಭೂಮಿ ಕರ್ನಾಟಕ. ಅದಕ್ಕಾಗಿ ಬಂಧುಗಳೇ, ಭಾರಿ ಒಳ್ಳೆ.